ಎಷ್ಟು ತಿಂಗಳಾಗಿದೆ ಕರುಗಳು?
ಅಣ್ಣ ಈಗ ಒಂದು 12 ತಿಂಗಳು ಕರೋಣ.
12. ನೀವೇ ಕೂಟ ಮಾಡಿದ?
ಇಲ್ಲ ಅಣ್ಣ, ಕೂಟ ಇದ್ದಾವೆ.
ಕೂಟ ಆಯ್ತಾ? ಏನು ಮಾರಾಟ ಆಗಿದೆಯಾ? ಮಾರಾಟ ಮಾಡಿದ್ದೀರಾ?
ಇಲ್ಲ ಅಣ್ಣ, ಮಾರಾಟ ಮಾಡಿಲ್ಲ, ನಾವೇ ಕೊಂಡ್ಕೊಂಡಿದ್ದೀವಿ.
ಹಾಂ ಹಾಂ. ಏನು ಬೆಲೆ ಇದು?
3.60 ಅಣ್ಣ.
360. ಚೆನ್ನಾಗಿದ್ದೀರಾ? ನಮಸ್ಕಾರ. ನಿಮ್ಮ ಎಲ್ಲಿ ಹೇಳಿ? ಹಾಂ, ಇವ್ರಿಗೆ ಗೊತ್ತು. ಹೌದೌದು, ನೋಡಿ ನೋಡಿ, ಸಿದ್ಧಗಂಗೆಗೆ ಮಾಡ್ತಾ ಇರ್ತಾರೆ. ಹೌದೌದು. ಎಷ್ಟಲ್ಲಿ ಸಾವಿರ ಇದು? ಅಲ್ಲ ಅಲ್ಲಾಗಿಲ್ವಾ? ಹಾಂ ಹಾಂ. ಯಾವ ಊರ್ದಿದು? ವಿರೂಪಸಂದ್ರ. Okay okay, Ganganna ಅವ್ರದ್ದು. ಹಾಂ. ಕೂಟ ಮಾಡಿದ್ದ ಮೊದಲೇ ಇತ್ತ ಕೂಟ
ಕೂಟ ಮಾಡಿದ್ರು.
ಮಾಡಿದ್ದ? ಯಾವ ಊರ ಕಡೆದು?
ಇವಾಗ ಕೋಲಾರ ಕಡೆ, ಕೋಲಾರ
ಹಾಂ, ಕೋಲಾರ. ಕೋಲಾರ ಎರಡು ಕೋಲಾರನಾ?
ಎರಡು. ಹಾಂ, ಊಟ ಮಾಡಿದ್ರೆ ತಗೊಂಡ್ಬಂದಿದ್ವಿ.
ಏನು ಮಾರಾಟ ಮಾಡ್ತೀರಾ ಏನು ಪ್ರದರ್ಶನಕ್ಕ?
ಮಾರಾಟ ಬಂದರೂ ಮಾಡ್ತೀವಿ, ಬರದೆ ಹೋದರೆ ಮನೆ ಮಾಡಿ ಕೊಡ್ತೀವಿ.
ಮಾಡ್ತೀರಾ. ಎಷ್ಟು ಹೇಳ್ತಾ ಇದ್ದೀರಾ?
ಇವು 7.5 ಲಕ್ಷ ಹೇಳ್ತಾ ಇದ್ದೀವಿ.
7.5 ಲಕ್ಷ. ಎಷ್ಟವರೆಗೂ ಕೇಳಿದ್ದಾರೆ?
ನಮಗೆ ಇಲ್ಲಿ ಕೇಳಿದ್ದು 6 ಲಕ್ಷ ಗಂಟ ಕೇಳಿದ್ರು, ನಾ ಕಟ್ತೀನಿ,
ಹಾಂ ಹಾಂ. ಒಳ್ಳೆ ಬೆಲೆ ಬಂದರೆ ಕೊಡ್ತೀರಾ?
ಕೊಡ್ತೀನಿ.
ಹ್ಞೂ ಹ್ಞೂ. ಸರ್ ಫೋನ್ ನಂಬರ್ ಹೇಳ್ಬೋದಾ?
ಫೋನ್ ನಂಬರು 95 35 60 30 37.
ಹಾಂ ಹಾಂ. ಹ್ಞೂ. 37. ಗಂಗಣ್ಣ ಅವರು, ವಿರೂಪಾಕ್ಷಿಪುರ, ವಿರೂಪಸಂದ್ರ.
ವಿರೂಪಚಂದ್ರ,
ಹಾಂ, ವಿರೂಪಸಂದ್ರ,
ರಾಮನಗರ ತಾಲೂಕು, ಕೂಟ್ಕಲ್ಲ ಹೋಗಿ.
ರಾಮನಗರ ತಾಲೂಕು, Kutgal hobli. Okay, thank you sir.
ಕಷ್ಟ ಸರ್.
ಹಾಂ
ಇನ್ನು ಕರ್ಗೋ ತೆಗಿಬೇಕು ಕಷ್ಟ. ಇನ್ನ ಊರಿಗೆ ಇದು ಕೊಡೋದ ಹೊಸ ಕರಿ ಕೊಡ್ಬೇಕು ಬೆಲೆನ.
ಹಾಂ ಹಾಂ ಹಾಂ.
ಆ ಎಣ್ಗರ ಸಾಕು ಜಾಸ್ತಿ ಹಾಕ್ತಾರೆ, ಹಸ್ಕೊಳ ಕರ ಬೀಳಿಸ್ತಾರೆ.
ಹೌದೌದು ಹೌದೌದು. ಹ್ಞೂ ಹ್ಞೂ.
ಈಗೆಲ್ಲ ಓರಿಗಳಿಗೆ ಕರುಗಳಿಗೆ ಹೋದ್ರೆ ಎಲ್ಲ ಸೀಳೆ ತಗೋಯ್ತಾರ ಮಂಡಿಸಿವರು ಎಲ್ಲ ಅದು ಎಲ್ಲ ಗೊಡ್ಡು ಮಾಡ್ತಾರೆ, ಕರ ಬೀಳ್ಸಲ್ಲ ಅವರು.
ಹಾಂ, ಹೌದೌದು.
ಇದು ಕಾಟಿ ಪೋಟಿ ಕರ ಆಗ್ತಾವೆ ಅಷ್ಟೇ, ಇಲ್ಲಿ ಒಳ್ಳೊಳ್ಳೆ ಹೊಂಟೈತವೆ
ಹ್ಞೂ ಹ್ಞೂ. ನೀವು ಎಷ್ಟು ವರ್ಷ ಸಾಕ್ತಾಯಿದ್ರಿ ಹೋರಿಗಳು?
ಸರ್. ನಾವು ವರ್ಷಕ್ಕೆ ನನಗೆ ಬುದ್ಧಿ ಕಣ್ಮಟ್ಟಿಂದ ಸಾಕ್ತಾ ಇದೀವಿ.
ಹಾಂ.
ನಮ್ಗೆ ಇವಾಗ 47 ವರ್ಷ ಏಜು.
ಹ್ಞೂ
ನಮ್ಮ ಅಪ್ಪರು ಇದ್ದಾನೆ, ನಾನು ಇದ್ದೇನೆ.
ಹ್ಞೂ.
ಓಕೆ. ನಿಮ್ದು ಹಳೆ ಹೆಸರು, ಓರಿ ಹೆಸರೇನು?
ಸರ್, ನಾವು ಓರಿ ಹೆಸರು ಕಟ್ಟಿಲ್ಲ ಅದಕ್ಕೆ.
ಕಟ್ಟಿಲ್ಲ.
ಎಲ್ಲರೂ ಬೇಕಾದ ಗಜಾನವರು.
ಹಾಂ ಹಾಂ ಚಿಕ್ಕನಹಳ್ಳಿ ಓರಿ ಅಂತ ಇದ್ರು.
ಚಿಕ್ಕನಹಳ್ಳಿ ಓರಿ ಪ್ರಕಾಶ್ ಅಂತ ಹೆಸರು.
ಹೌದೌದು.
ನಾ ಹೆಸರು ಪಸು ಕಟ್ಟಿಲ್ಲ ಅವಾಗ. ಈಗ ಈ ಮಧ್ಯೆ ಬಂದಿರೋದು.
ಹಾಂ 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 ಓಕೆ ಓಕೆ.
ಹೆಸರು ಪಸುಗಳು ಮಧ್ಯೆ ಬಂದಿರೋದು.
ಮುಂದಕ್ಕೆ ತರ್ತೀರಾ ಏನಾದರೂ ಕರುಗಳು?
ಸರ್, ಈಗ ಐತೆ, ಈಗ ಆಲ್ರೆಡಿ ಮನೇಲಿ ಅವೇ ಕರ ಹಾಕಿರೋವು.
ಹಾಂ, ಹೌದಾ? ಹಾಂ ಹಾಂ.
ನಮ್ಮೂರಿಗೆ ಹುಟ್ಟಿರೋ ಕಳ್ಸ್ಕರ ಎಲ್ಲ ಅವೇ.
ಹಳೆ ಓರಿ ಹುಟ್ಟಿರೋದೆ?
ಹಳೆ ಊರಿಗೆ ಹುಟ್ಟಿರೋದು ಹತ್ರ ಹತ್ರ ಮಗಳು ಅದೇ, ಈಗ ಹತ್ರ ಮೊಮ್ಮಗಳು ಅದೇ.
ನಿಮ್ಮ ಹಳೆ ಓರಿ ಎಷ್ಟು ಹಸು ಮೇಲೆ ಹತ್ತಿರ್ಬೋದು ಇದುವರೆಗೂ?
ಸರ್, ನಾನು ಸುಮಾರು ಒಂದು 400 ಜನ ಹೆಚ್ಚಿನ ಮೇಲೆ ಬಿಟ್ಟಿದ್ದೀನಿ.
400 ಹಸು ಮೇಲೆ.
ನಾನೇ ಕರ ತಂದು ಅಡ್ಡಿ ಕರ ಸಾಕಿ ದೊಡ್ಡ ಓರಿ ಮಾಡಿ ನಾನೇ ಅದು ಹೋಗಿ ಬೇಬಿಲ ಪ್ರೈಸ್ ಹೊಡೆದು ಕೊನೆಗೆ ಪಿಜಿಗೆ ಪುಟ್ಟಣ ಕೊಡ್ಸಿದ್ರು ಓರಿಯ.
ಹ್ಞೂ. ಹಾಂ ಹಾಂ ಹಾಂ. ಹೌದಾ?
ಅಲ್ಲೊಂದು ಒಂದು ವರ್ಷ ಕಟ್ಟಿ ಕೊನೆಗೆ ಬಂದಗಟ್ಟ ಕಾಡು ಅಲ್ಗೊಂಡಾಯ್ತು.
ಹ್ಞೂ. ಓಕೆ.
ತಿರ್ಗಿ ಮತ್ತೆ ಬರಲಿಲ್ಲ.
ಎಲ್ಲ ಬರೀ ರಾಮನಗರ ಸುತ್ತಮುತ್ತನಾ, ಎಲ್ಲ ಕಡೆಯಿಂದ ಬರ್ತಾ ಇದ್ದ ಹಸುಗಳು?
ಇಲ್ಲ, ರಾಮ ಸುತ್ತಮುತ್ತನೇ.
ರಾಮನಗರದಿಂದ. ಎಷ್ಟು ಚಾರ್ಜ್ ಮಾಡ್ತಾಯಿದ್ರಿ?
ರಾಮ ಸರ್, ನಾ 300 ರೂಪಾಯಿ ಓರಿ ಬಿಟ್ಟಿದ್ದೀನಿ.
300 ರೂಪಾಯಿಂದನ?
ಆ ಓರಿ ಓರಿ ಕೊಡೋದಕ್ಕೆ ಒಂದು 600 ರೂಪಾಯಿ ಆಗಿತ್ತು ಅಷ್ಟೇ.
600. ಓಕೆ, ಆಯ್ತು ಸರ್, ಧನ್ಯವಾದ ಸರ್, thank you.
ಸರಿ, thanks.